ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಸಿದ್ದರಾಮಯ್ಯನವರ ಒಂದೊಂದು ಸ್ಟೇಟ್ಮೆಂಟು ಕೂಡ ಬಹಳ ಗಮನಿಸಬೇಕಾದಂಥ ಸಂಗತಿಗಳು. ಒಂದು ಕಡೆಗೆ ಹಿಂದುಳಿದ ವರ್ಗದ ಮಾತಾಡಿದ್ರು, ಇನ್ನೊಂದು ಕಡೆಗೆ ನಾನಿಲ್ಲ ಅಂತಂದರೆ ಕಾಂಗ್ರೆಸ್ ಇಲ್ಲ ಅಂದರೆ ನನ್ನನ್ನು ನೀವೇನಾದರೂ ನೀವು ನಾಶ ಮಾಡ್ತೀರಿ ಅಂತಂತಂದರೆ ಅದು ಕಾಂಗ್ರೆಸ್ಗೆ ಧಕ್ಕೆ ಮಾಡ್ದಂಗೆ ಎನ್ನುವಂಥ ಮಾತನ್ನು ಹೇಳಿದ್ರು. ಇನ್ನು 50-50 ಕೋಟಿ ರೂಪಾಯಿ ಕೊಡ್ತೀವಿ ಅಂತಂತಂದರು. ಒಬ್ಬೊಬ್ಬ ಶಾಸಕನಿಗೆ 50-50 ಕೋಟಿ ರೂಪಾಯಿ, 50 ಜನ ಶಾಸಕರಿಗೆ. ಇದನ್ನು ಒಪ್ಪಲಿಲ್ಲ. ಇದನ್ನು ಒಪ್ಪದೇ ಇರೋದಕ್ಕೆ ನನ್ನ ಮುಖಕ್ಕೆ ಮಸಿ ಬಳಿಯುವಂಥ ಪ್ರಯತ್ನವನ್ನು ಮಾಡಿದ್ರು. ಬನ್ನಿ ಬನ್ನಿ, ಹಾಗಾದರೆ ಸಿದ್ದರಾಮಯ್ಯವರು ಏನು ಮಾತಾಡಿದ್ದಾರೆ ನೋಡೋಣ.
ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನ ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ 50 ಕೋಟಿ ರೂಪಾಯಿಗಳನ್ನು ಒಬ್ಬೊಬ್ಬ MLAಗೆ ಆಫರ್ ಮಾಡೋದು. ಬಸವರಾಜ ಬೊಮ್ಮಾಯಿ ಪ್ರಿಂಟ್ ಮಾಡಿದ್ರ, ಅಶೋಕ ಪ್ರಿಂಟ್ ಮಾಡಿದ್ನ, ವಿಜಯೇಂದ್ರ ಪ್ರಿಂಟ್ ಮಾಡಿದ್ರ? ಎಲ್ಲಿಂದ ಬರಬೇಕು ಈ ದುಡ್ಡು? ಲಂಚದ ಹಣ ಕೋಟಿಗಟ್ಟಲೆ ಮಾಡಿಬಿಟ್ಟಿದ್ದಾರೆ. ಅದನ್ನು ಉಪಯೋಗಿಸಿ ಒಬ್ಬೊಬ್ಬ MLAಗೆ 50 ಕೋಟಿ. ನಮ್ಮ MLAಗಳು ಯಾರು ಕೂಡ ಒಪ್ಪಲಿಲ್ಲ ಹೋಗ್ಲಿಕ್ಕೆ. ಅದಕ್ಕೆ ಶುರು ಮಾಡೋರು ಹೆಂಗಾರು ಮಾಡಿ ಸಿದ್ದರಾಮಯ್ಯನಿಗೆ ಮಸಿ ಬಳದು ಅಧಿಕಾರ ತೆಗೆದಾಕಿ ಏನಾರ ಮಾಡಬೇಕು. ಅದಕ್ಕೆ ಇವೆಲ್ಲ ಮಾಡ್ತಾ ಇದ್ದಾರೆ.
ಇದಕ್ಕೂ ಮುಂಚೆ ವಿಜೇಂದ್ರ ಮಾತಾಡಿದ್ರು. ವಿಜೇಂದ್ರ ಅವ್ರು ಹೇಳಿದ್ದೇನು ಅಂದರೆ, ಸಿದ್ದರಾಮಯ್ಯರನ್ನು ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಯಾಕೋ ಅವರ ಮುಖ ಕಳೆಗುಂದುತ್ತಾ ಇದೆ, ಅವ್ರ ಉತ್ಸಾಹ ಕೂಡ ಕಡಿಮೆ ಆಗ್ತಾ ಇದೆ, ಅವ್ರಿಗೆ ಭಯ ಕಾಡ್ತಾ ಇದೆ ಅನ್ನುವಂಥ ಧಾಟಿನಲ್ಲಿ ವಿಜಯೇಂದ್ರ ಮಾತಾಡಿದರು.
ಸಿದ್ದರಾಮಯ್ಯ ನೋಡಿದ್ರೆ ಪಾಪ ಅಯ್ಯೋ ಪಾಪ ಅನಿಸ್ತದೆ. ದಿನೇ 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 ಅವರು ಕಳೆದಂಗೂ ಕೂಡ ಭಾಳ ಒಂಥರ ಬಲಹೀನರಾಗ್ತಾ ಇದ್ದಾರೆ. ಒಂದು ರೀತಿ ಅಸಹಾಯಕತೆ ಅವ್ರ ಮುಖದಲ್ಲಿ ಕಾಣ್ತಾ ಇದೆ, ಅವ್ರ ನಡವಳಿಕೆಯಲ್ಲಿ, ಅವ್ರ ಹೇಳಿಕೆಗಳಲ್ಲಿ ಕಾಣ್ತಾ ಇದೆ. ಈಗಾಗಲೇ ನಾನು ಹೇಳಿದ್ನಲ್ಲ, ಒಬ್ಬ ರಾಜ್ಯದ ಅಧ್ಯಕ್ಷನಾಗಿ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೇನೆ, ಸಿದ್ದರಾಮಯ್ಯನವ್ರು ಏನಾರ ಹೇಳಲಿ, ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದುವರಿಯೋದಿಲ್ಲ. ಮುಹೂರ್ತ ಈಗಾಗಲೇ ನಿಗದಿ ಆಗಿದೆ, ನಾವು ಹುಡುಗಾಟಿಕೆಗೆ ಮಾತನ್ನು ಹೇಳ್ತಾ ಇಲ್ಲ. ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಮೇಲೆ ನಿಮ್ಗೆ ಹೆಂಗೆ ಗೊತ್ತಿತ್ತು ಅಂತ ನೀವೇ ನನಗೆ ಪ್ರಶ್ನೆ ಮಾಡ್ತೀರಿ. ಹಾಗಾಗಿ ಇವೆಲ್ಲವೂ ಕೂಡ ಇವತ್ತು EVM ಬಗ್ಗೆ ಮಾತನಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಏನಾರೋ ಮಾತನಾಡಲಿ, ಸಿದ್ದರಾಮಯ್ಯನವರು ಸೋಲು ಎದುರು ನೋಡ್ತಾ ಇದ್ದಾರೆ. ಉಪಚುನಾವಣೆ ಮೂರು ಕ್ಷೇತ್ರದಲ್ಲೂ ಕೂಡ ಅವ್ರಿಗೆ ಹಿನ್ನಡೆ ಆಗ್ತದೆ, ಸೋಲ್ತೇವೆ ಅನ್ನೋದು ಅವ್ರ ಮನವರಿಕೆ ಆಗಿದೆ. ಹಾಗಾಗಿ ಈ ರೀತಿ EVM ಬಗ್ಗೆಯೂ ಮಾತಾಡ್ತಾರೆ, ಮತ್ತೊಬ್ಬರ ಬಗ್ಗೆಯೂ ಕೂಡ ಮಾತನಾಡ್ತಾರೆ ಅವರು.